ನಮ್ಮ Dboss ಅವ್ರ ಬರ್ಡೇ ಇತ್ತು, ನಿಮಗೆಲ್ಲ ಗೊತ್ತೇ ಇದೆ. ನಮ್ಮ Dboss ಅವರು ಈ ವರ್ಷ ಮಾಡ್ಕೊಂಡಿಲ್ಲ, ಹುಟ್ಟುಹಬ್ಬ ಮಾಡ್ಕೊಂಡಿಲ್ಲ. ಕಾರಣ ಏನು ಅಂದರೆ ಅವ್ರಿಗಿರುವಂಥ ಆರೋಗ್ಯ ಸಮಸ್ಯೆಯಿಂದ ಬೆಳಿಗ್ಗೆಯಿಂದ ಸಂಜೆವರೆಗೂ ನಿಂತ್ಕೊಳಕ್ಕಾಗಲ್ಲ, ಬೆನ್ನು ಸಮಸ್ಯೆ ತುಂಬ ಕಾಡ್ತಾ ಇದೆ. ಅದರಿಂದ ಈ ವರ್ಷ ಬೇಡ, ಕೆಲವು ಸಮಸ್ಯೆಗಳು ಇರೋದ್ರಿಂದ ಈ ವರ್ಷ ಬೇಡ, ಮುಂದಿನ ವರ್ಷ ಮಾಡ್ಕೊಳ್ಳೋಣ, ಈ ವರ್ಷ ನಾನು ಹುಟ್ಟುಹಬ್ಬ ಮಾಡ್ಕೊತಾ ಇಲ್ಲ ಅಂತ ಅಭಿಮಾನಿಗಳಿಗೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ವಿಡಿಯೋ ಮಾಡಿ ಹೇಳ್ತಾರೆ. ಹಾಗೆ ನಿಮ್ಮನ್ನು ಮೀಟ್ ಮಾಡಬೇಕು, ನಿಮಗೆ thanks ಹೇಳಬೇಕು, ಧನ್ಯವಾದಗಳು ತಿಳಿಸ್ಬೇಕು, ಆದಷ್ಟು ಬೇಗ ಸಿಗ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ಮೋಸ್ಟ್ಲಿ ನೋಡೋಣ, ಸದ್ಯದಲ್ಲೇ ಸಿಗ್ಬೋದು. ಹಾಗೆ ಅಭಿಮಾನಿಗಳು ಯಾವುದಕ್ಕೂ ಬೇಸರ ಪಡದೆ, ನಮ್ಮ ಬಾಸ್ ಬರ್ಡೇ ನಾವು ಮಾಡೋಕ್ಕಾಗ್ತಾಯಿಲ್ಲ, ಅವ್ರ ಮನೆ ಹತ್ರ ಹೋಗೋಕ್ಕಾಗ್ತಾಯಿಲ್ಲ, ಮೀಟ್ ಮಾಡೋಕ್ಕಾಗ್ತಾಯಿಲ್ಲ ಅಂತ ಯಾರು ಕೋಪ ಮಾಡ್ಕೊಂಡ್ರೆ ಅವ್ರು ಹೇಳಿದ ಮಾತನ್ನ ಕೇಳಿ ಪ್ರೀತಿಯಿಂದ ಯಾವ ರೀತಿ ಹುಟ್ಟುಹಬ್ಬ ಮಾಡಬೇಕು ಅಂತ ಯೋಚನೆ ಮಾಡಿ ಎಲ್ಲರೂ ಅನಾಥಾಶ್ರಮಗಳಿಗೆ ಒಬ್ಬೊಬ್ಬರು ಒಂದೊಂದು ಕಡೆ ಹೋಗಿ ಮಾಡಿದ್ದಾರೆ. ಹಾಗೆ ದಾಸರಳ್ಳಿ ಅಧ್ಯಕ್ಷರಾದಂಥ ಶಿವಕುಮಾರ್ ಹಾಗೂ ಅವರ ಸದಸ್ಯರುಗಳು, Dboss ಅಭಿಮಾನಿಗಳೆಲ್ಲರೂ ಸೇರಿ ಪ್ರಶಾಂತ್ ಚಕ್ರವರ್ತಿ ನಿರಾಶ್ರಿತರ ಆಶ್ರಮಕ್ಕೆ ಹೋಗಿ Dboss ಹಬ್ಬ ಯಾವ ರೀತಿ ಆಚರಣೆ ಮಾಡಿದ್ರು ಅಂತ ಈ ವಿಡಿಯೋದಲ್ಲಿದೆ. ವಿಡಿಯೋ ನೋಡ್ಕೊಬನ್ನಿ, ತುಂಬ ಅರ್ಥಪೂರ್ಣವಾಗಿ ಮಾಡ್ಕೊಂಬಂದರು. ಇದೇ ಅಲ್ವಾ Dboss ಅಭಿಮಾನಿಗಳು ಅಂದರೆ. Dboss ಅವ್ರ ಹಬ್ಬ ಯಾವ ರೀತಿ ಮಾಡಬೇಕು ಅಂತ ತುಂಬ ಯೋಚನೆ ಮಾಡಿ ಅಲ್ಲಿರೋ ಹಿರಿಯರಿಗೆಲ್ಲ ಊಟ ಹಾಕಿ ಅವ್ರಿಗೇನು ಏನೇನು ಕೆಲವು ಕೊಡಬೇಕಾದ ವಸ್ತುಗಳನ್ನ ಕೊಟ್ಟು ಕೇಕ್ ಕಟ್ ಮಾಡಿ ಆಚರಣೆ ಮಾಡಿ ಬಂದಿದ್ದಾರೆ. ಇದು Dboss ಅಭಿಮಾನಿಗಳು. ಮಾತಾಡೋರೇನೋ ಮಾತಾಡ್ತಾರೆ Dboss ಬಗ್ಗೆ ಆಗಲಿ, Dboss ಅಭಿಮಾನಿ ಬಗ್ಗೆ ಆಗಲಿ. ನೋಡಿ, ಈ ವಿಡಿಯೋ ನೋಡಿ, ಅರ್ಥ ಆಗುತ್ತೆ ನಿಮಗೆ.
ಓಕೆ ಸ್ನೇಹಿತರೆ ನಮಸ್ತೆ, ನಾನು ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಒಂದು ಆಶ್ರಮದಲ್ಲಿ ಎಲ್ಲ ಬಂದಿದ್ದಾರೆ, Dboss ಸೈನಿಕರು, ಸೇನಾನಿಗಳು ಬಂದಿದ್ದಾರೆ.
ಶನಿವಾರ
ಬಹಳ ಖುಷಿ ಆಗುತ್ತೆ. ಇವತ್ತು ದರ್ಶನ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಒಂದು ಆಶ್ರಮದಲ್ಲಿ ಇವತ್ತು ಏನ್ ಮಾಡ್ತೀರಿ ಊಟನ, ಇದೆಲ್ಲ ಅವರ ಅಭಿಮಾನಿಗಳು ಸೇರಿ ಒಂದು ಸ್ಪಾನ್ಸರ್ ಮಾಡಿಸಿದ್ದಾರೆ. ಬ್ರದರ್, ಇವತ್ತು Dboss ಅವರ ಹುಟ್ಟುಹಬ್ಬ, ಏನೇನ್ ಮಾಡ್ಬೇಕು ಅನ್ಕೊಂಡ್ರಿ?
ಸರ್. ಹೌದು ಸರ್.
ಅಲ್ಲ, ಅವ್ರ ಮನೆ ಹತ್ರ ಹೋಗ್ಬೇಕು ಅಂತ ಇವಾಗ ಇಲ್ಲ, ಅಕಸ್ಮಾತ್ ಅಲ್ಲಿ ಹೋಗಿದ್ರೆ ಅಲ್ಲೇನ್ ಮಾಡ್ಬೇಕು ಅನ್ಕೊಂಡಿದ್ರಿ, ಇಲ್ಲೇನ್ ಮಾಡ್ಬೇಕು ಅನ್ಕೊಂಡಿದ್ರಿ?
ಏನ್ ಹ್ಮ್ ಹ್ಮ್ ಅಲ್ಲಿ ವರ್ಷ ವರ್ಷ ಬಂದವರಿಗೆಲ್ಲ ಹೊರಗಡೆಯಿಂದ ದೂರದಿಂದ ಬರೋರು ಅವ್ರನ್ನೆಲ್ಲ ಜೋಪಾನವಾಗಿ ಕರೆದು ಊಟ ಮಾಡಿಸಿ ಅವ್ರನ್ನೆಲ್ಲ ಜಾಗ್ರತೆ ಅವ್ರನ್ನೆಲ್ಲ ಕ್ಲೀನಾಗಿ ಕಳ್ಸಿಕೊಡ್ತಾ ಇದ್ದು. ಅವ್ರಿಗೆ ಹುಷಾರಿಲ್ವಲ್ಲ, ಅವ್ರು ತೊಂದರೆ ಕೊಡೋದು ಬೇಡ ಅಂತ ಒಂದು ಅನಾಥಾಶ್ರಮಕ್ಕೆ ಏನಾನ ವಯಸ್ಸಾದವ್ರಿಗೆ ಒಂದು ವೃದ್ಧಾಶ್ರಮಕ್ಕೆ ನಾವು ಹೆಲ್ಪ್ ಮಾಡೋಣ ಅಂತ ಬಂದ್ವಿ.
Thank you, thank you so much. Phone side ಮಾಡ್ಕೊಳ್ಳಿ. ಓಕೆ, ಇವತ್ತು ದರ್ಶನ್ ಸರ್ ಅವರ ಹುಟ್ಟುಹಬ್ಬ. ಅವರಿಗೆ ಆ ದೇವರ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಸರ್, ನಿಮಗೆ ಹುಷಾರಿಲ್ಲ ಅಂತ ಗೊತ್ತಾಯ್ತು, ಬಟ್ ಆದಷ್ಟು ಬೇಗ ಆ ದೇವರು ನಿಮಗೆ ಆ ಒಂದು ಒಳ್ಳೆ ಆರೋಗ್ಯನ ಕೊಡ್ಲಿ. ಆದಷ್ಟು ಬೇಗ ನಿಮ್ಮಿಂದ ನಮಗೆ ಒಂದು ಒಳ್ಳೊಳ್ಳೆ ಸಿನಿಮಾಗಳು ಬೇಕು. ಹಾಗೆ ಇನ್ನೂ ಲಕ್ಷಾಂತರ ಜನಕ್ಕೆ ಸಹಾಯ ಮಾಡೋ ಶಕ್ತಿ ಆ ದೇವ್ರು ಇನ್ನೂ ಜಾಸ್ತಿ ನಿಮ್ಗೆ ಕೊಡ್ಲಿ ಅಂತ ನಾವೊಂದು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತೀವಿ. ಮತ್ತೊಮ್ಮೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾಗೆ ಇವರು
ಶಿವಕುಮಾರ್ ಅಧ್ಯಕ್ಷ.
ದರ್ಶನ್ ಸರ್ ಅವರ ಪಟ್ಟ ಅಭಿಮಾನಿ, ಹಾಗೆ ಆ ಒಂದು ದಾಸರಳ್ಳಿ ಕ್ಷೇತ್ರಕ್ಕೆ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರು ಶಿವು ಅವರು ಅಂತ. ಇವತ್ತು ಎಂತ ಒಂದು ಇದಂದ್ರೆ ಅವ್ರ ಹುಟ್ಟುಹಬ್ಬದನ್ನು ಇವತ್ತು ಕೂಡ ಇವ್ರದ್ದು ಹುಟ್ಟುಹಬ್ಬನೇ, ಬಹಳ ಖುಷಿ ಆಗುತ್ತೆ. ಮತ್ತೊಮ್ಮೆ ಶಿವು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅದರ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಅದೇ ಹೆಂಗೆ ಬದಲು ಇವತ್ತು ನಿಮ್ದು ಹುಟ್ಟುಹಬ್ಬ?
ಏನು ಗೊತ್ತಿಲ್ಲ. ಏನಿಲ್ಲ,
ಮಾತಾಡ್ಕೊಂಡ್ಬಿಟ್ರ ಹೆಂಗೆ?
ನಾವು ಅವ್ರ ಅಭಿಮಾನಿ ಆಗಿದ್ವಿಲ್ಲ, ಅದೇ ಸ್ಟಾರ್.
ಶಿವಣ್ಣನ ಅದೃಷ್ಟ ಅದೆಲ್ಲ, ಭಗವಂತನ ಆಶೀರ್ವಾದ.
ಬಹಳ ಖುಷಿಯಾಗುತ್ತೆ ನೋಡಿ. ನಾನು ಹೇಳೋದು ಇಷ್ಟೇ ಸ್ನೇಹಿತರೆ, ಲೈಫಲ್ಲಿ ಏನಂದ್ರೆ ನಾವೆಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ಒಂದೇನಾದ್ರೂ ಒಂದು ತಪ್ಪಾಗ್ಬಿಟ್ರೆ ತಪ್ಪು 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 ಅಂತಾರೆ, ಒಳ್ಳೇದೆಲ್ಲ ಜನ ಮರ್ತೋಗ್ಬಿಡ್ತಾರೆ, ರೈಟ್? ಬಟ್ ನಾನು ಹೇಳೋದಿಷ್ಟೇ, ಸ್ವಲ್ಪ ಒಳ್ಳೇದನ್ನು ಜ್ಞಾಪಕ ಇಟ್ಕೊಂಡ್ರೆ ಲೈಫಲ್ಲಿ ಎಲ್ಲರಿಗೂ ಬ್ಯಾಡ್ ಟೈಮ್ ಬಂದೇ ಬರುತ್ತೆ. ದೊಡ್ಡ ವಿಷಯ ಏನಲ್ಲ ಅದು. ಬಟ್ ಅದನ್ನ ಅನುಸರಿಸ್ಕೊಂಡು ಎಲ್ಲದನ್ನು ತಪ್ಪನ್ನ ಅನುಸರಿಸ್ಕೊಂಡು ಮುಂದೆ ನಡೆಯೋನೇ ನಿಜವಾದ ಮನುಷ್ಯ. ಲೈಫಲ್ಲಿ ತಪ್ಪು ಮಾಡದೇ ಇರೋ ಈ ಪ್ರಪಂಚದಲ್ಲಿ ಯಾವನೂ ಇಲ್ಲ, ಯಾವನೂ ಇಲ್ಲ. ನಾನಂತೂ ಒಳ್ಳೆಯವನಲ್ಲಪ್ಪ, ಒಳ್ಳೆ ಕೆಲಸ ಮಾಡ್ತೀನಿ ಅಷ್ಟೇ. ಬಟ್ ನಾನು ಹೇಳೋದಿಷ್ಟೇ, ಎಲ್ಲರೂ ಸೇರಿ ಪಾಪ ಅವರಿಗೆ ಹುಷಾರಿಲ್ಲ, ಎಲ್ಲರೂ ಸೇರಿ ಆ ಒಂದು ದೇವರ ಪ್ರಾರ್ಥನೆ ಮಾಡ್ಕೊಳ್ಳೋಣ, ಆದಷ್ಟು ಬೇಗ ಅವರು ರಿಕವರ್ ಆಗಿ ಬರಲಿ. ನಮ್ಮ ಒಂದು ಒಂದು ಕರ್ನಾಟಕದ ಒಂದು ಆಸ್ತಿನೇ ಅಂತ ಹೇಳ್ಬೋದು ಅವರು. ಅವರಿಗೆ ಆ ದೇವರು ಮತ್ತಷ್ಟು ಇನ್ನು ಶಕ್ತಿ, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಮತ್ತೊಮ್ಮೆ ದರ್ಶನ್ ಅವ್ರಿಗೆ ಹುಟ್ಟುಹಬ್ಬ ಶುಭಾಶಯಗಳು. ಹಾಗೆ ಇವತ್ತು ಏನ್ ನಮ್ಮ ಆಶ್ರಮದಲ್ಲಿ ಮಾಡ್ತಿದ್ದಾರೆ ಊಟನ, ಅದನ್ನ ಇವರೆಲ್ಲರೂ ಸೇರಿ ಒಂದು ಸ್ಪಾನ್ಸರ್ ಮಾಡಿಸಿದ್ದಾರೆ. ಬಟ್ ನಾನು ಹೇಳೋದಿಷ್ಟೇ ನೋಡಿ, ಇದು ಆ ಒಂದು ಅಭಿಮಾನಿಗಳು ಅಂದ್ರೆ ಏನೋ ಒಂದೆಲ್ಲ ಹೋಗಿ ಹಾರ ಹಾಕಿ ಎಲ್ಲ ಒಂದ್ ಇದ್ ಮಾಡಿ ಪಟಾಕಿ ಹೊಡೆದು ಅದಲ್ಲ, ಇವ್ರು ಬಂದು ಆಶ್ರಮಗಳಿಗೆ ಒಂದು ಅನ್ನದಾನ ಸಹಾಯ ಮಾಡ್ತಾರಲ್ಲ, ಬಹಳ ಖುಷಿ ಆಗುತ್ತೆ. ಈ ತರ ಅಭಿಮಾನಿಗಳು ಸಾಕಷ್ಟು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಬರ್ಲಿ, ಒಳ್ಳೇದಾಗ್ಲಿ. ಸುಮ್ಮನೆ ಅನ್ನೆಸರಿ ಖರ್ಚು ಮಾಡೋದಕ್ಕಿಂತ ಈ ತರ ಒಂದು ಒಳ್ಳೆ ಕೆಲ್ಸಗಳು ಮಾಡ್ಲಿ ಅಂತ ನಾನು ಮತ್ತೊಮ್ಮೆ ಹೇಳ್ತೀನಿ. ಮತ್ತೊಮ್ಮೆ ಶಿವರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವರು ನಿಮ್ಗೆ ಒಳ್ಳೆ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಕೊಟ್ಟು ಕಾಪಾಡ್ಲಿ. ನಿಮ್ ಮದುವೆ ಆಗಿದೆಯಾ?
ಇಲ್ಲ, ನೋಡಿದ್ವಿ.
ಹಾ,
ನೋಡ್ತಾವ್ರೆ ನೋಡ್ತಾವ್ರೆ.
ನೋಡ್ತಾವ್ರೆ.
ಆಯ್ತದ ಇಷ್ಟರಲ್ಲಿ ಈ ವರ್ಷ ಆಯ್ತದೆ.
ಆದಷ್ಟು ಬೇಗ ಮದುವೆ ಆಗಿ ಒಳ್ಳೆ ಹೆಂಡತಿ ಸಿಗ್ಲಿ. ಇವ್ರಿಗೆ ಮದುವೆ ಆಗ್ಲಿ ಅಂತ ಒಂದು ಆಶೀರ್ವಾದ ಮಾಡ್ರಪ್ಪ ಎಲ್ಲ. ಆಶೀರ್ವಾದ ಮಾಡಿದ್ದಾರೆ. ಒಂದೇ ಮದುವೆ ಹೇಳಿದ್ದಾರೆ. ಓಕೆ, ಮತ್ತೊಮ್ಮೆ ಈಗ ಎಲ್ಲರೂ ಸೇರಿ Dboss ಅವರ ಹುಟ್ಟುಹಬ್ಬನ ಮಾಡೋಣ. ಫಸ್ಟ್ ನಿಮ್ದು ಮಾಡೋಣ, ಫಸ್ಟ್ ಅವ್ರದ್ದು ಮಾಡೋಣ.
ಹೌದು ಮೇಡಮ್.
ಫಸ್ಟ್ ಅವ್ರದ್ದು, ಫಸ್ಟ್ ಬಾಸು.
ಫಸ್ಟ್.
ಓಕೆ, ನಿಮಿಷ ಬನ್ನಿ ಮೇಡಮ್, ಬರ್ರಿ, ನೀವು ಬರ್ರಿ, ಬರ್ರಿ ಬಾಮ್ಮ, ನಾನು ಅನ್ಕೊಳ್ಳ ಬಾ. ಬರ್ರಿ. ಓಕೆ, ಇಟ್ಕೊಳ್ಳಿ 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 ಹಂಗೆ. ನಿಮ್ದು ಫೋನ್ ಇಷ್ಟಿದ್ರೆ ಕೊಡಿ, ತೆಗಿತಾರೆ, ಫೋಟೋಸ್ ತೆಗಿತಾರೆ. ಒಂದು ನಿಮಿಷ ಇರಿ ಅಮ್ಮ.
ಯಾರು ಚೆನ್ನಾಗಿರ್ಬೇಕು ಫೋಟೋ.
ಹಾಂ, ಓಕೆ ಓಕೆ ರೆಡಿ ಬಿಡಿ. ಫೋಟೋಸ್ ತೆಗಿ ಸಾಕು. ರೆಡಿ, ಒಂದು ನಿಮಿಷ, ನಾನು ಹಚ್ತೀನಿ, ನೀವು ಎತ್ಬಿಡಿ, ಇಟ್ಕೊಳ್ಳಿ. Okay. Happy birthday to you, happy birthday to you, happy birthday to you, Dboss, happy birthday to you. May God bless you, may God bless you. Happy birthday to you, happy birthday to you.
ಡಿಬಾಸ್ಗೆ ಡಿಬಾಸ್ಗೆ ಡಿಬಾಸ್ಗೆ. ನಮ್ಮ ಬಾಸು ಯಾರು? ನಮ್ಮ ಬಾಸು ಯಾರು? Challenging star. ನಮ್ಗೆಲ್ಲ ದೇವರು.
ಏನ್ ಕ್ರೇಜ್ ಅಪ್ಪೋ, ಈ ಕ್ರೇಜ್ ಕಮ್ಮಿ ಆಗಲ್ಲ, ಸಾಧ್ಯನೇ ಇಲ್ಲ.
ಬರ.
ಒಂದ್ ನಿಮಿಷ ಇರಿ ಫಸ್ಟ್, ಆಮೇಲೆ ಇವ್ರು ಮಾಡೋಣ, ಬರ್ತಾರೆ ಹೇಳಿ.
ಇವ್ರನ್ನ ಹಂಗೆ ಮಾಡ್ಬಿಡೋಣ ಸರ್, ಹಂಗೆ.
ಓಕೆ,
ಬನ್ನಿ ಅಣ್ಣ.
ನಿಮಿಷ
ಒಂದ್ ನಿಮಿಷ, ಕೇಕ್ ಕಟ್ ಮಾಡ್ಬಿಡಿ ಇರೋ.
ನಿಮಿಷ.
ಕೇಕ್
ಇವತ್ತು ಹಂಗೆ ಶಿವರ್ ಹುಟ್ಟುಹಬ್ಬ.
ನೀನ್ ಹಾಕ್ಬಿಡೋಣ ಅಂತ. ಹಾ, ಕಟ್ ಮಾಡಿ, ಕೇಕ್ ಕಟ್ ಮಾಡ್ಬಿಡಿ.
ಇರಿ ಇರಿ, ಒಂದ್ ಸೆಕೆಂಡ್.
ಬರ ಚಂದ ಹಂಗೆ ಈ ಕಡೆ, ಹಿಂಗೆ ಬರ್ತಾನೆ ಹಂಗೆ ಸ್ವಲ್ಪ ಈ ಕಡೆ.
ಬಾ ತುಷ, ಏ ಬಾ ತುಷ, ಬಾರೋ ಬಾ
ಓಕೆ ರೆಡಿ, ನಿಮಿಷ.
ಇಲ್ಲಿ ವಾಪಸ್ ಮಾಡಿ.
ಬಾ.
ನೀನ್ ಹಾಕಪ್ಪ, ನೀನ್ ಹಾಕು.
Okay ready.
ಸಾಲ ಫಸ್ಟ್ ಸಾಲಕ್ಕೆ.
ಹಾ, ಶೂ ಕಟ್ ಮಾಡಿ ಸರಿ ನಿಮಿಷ. Happy birthday to you, happy birthday to you Shiva,
Happy birthday to you.
happy birthday.
ಅಧ್ಯಕ್ಷ ಶಿವನಿಗೆ, ಅಧ್ಯಕ್ಷ ಶಿವನಿಗೆ, ಶಿವನಿಗೆ.
ಹಾಗೆ
ಹಾಕು. ಹೈಟ್ ಇದ್ರೆ ಸ್ವಲ್ಪ ಹಿಂದಕ್ಕೆ ಬಂದ್ಬಿಡೋಣ.
ಅಲ್ಲ, ನೀವೆಲ್ಲರೂ ಮದುವೆ ಆಗ್ಬಿಟ್ಟು ಇವ್ರಿಗೆ ಇನ್ನೂ ಮದುವೆ ಮಾಡ್ಸಿಲ್ವಲ್ಲ ನೀವು?
ಎಲ್ಲ ನಮ್ಮ ಹುಡುಗರಿಗೆಲ್ಲ ನಾನೇ ಮಾಡ್ಸಿದ್ರು.
ಅಲ್ಲ, ಯಾರಿಗೂ ಲವ್ ಗಿವ್ ಮಾಡಿಲ್ಲ?
ಸಾಗತ್ತೆ ಬಿಡಿ ಸರ್, ಸಾಗತ್ತೆ.
ಮಾಡ್ತಾ ಇದ್ದೀವಿ ಸರ್.
ಮಾಡ್ತಾ ಇದೀರಾ? ಹೇಳಕ್ಕಾಗಲ್ಲ. ಓಕೆ, ಫೋಟೋ ತೆಗಿಯಪ್ಪ. ಓಕೆ, thank you. ಒಂದು ನಿಮಿಷ ಹಾಗೆ ಇರಿ. ಸ್ವಲ್ಪ ಈ ಕಡೆ ತಿರುಗಿ, ಸ್ವಲ್ಪ ಈ ಕಡೆ ಬನ್ನಿ, ಸ್ವಲ್ಪ. ಅನು ರೆಡಿ. ಇವತ್ತು ದರ್ಶನ್ ಇವರಿದಾರಲ್ಲ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರ ಹುಟ್ಟುಹಬ್ಬ. ಅವರಿಗೆ, ಅವ್ರ ಇಡೀ ಫ್ಯಾಮಿಲಿಗೆ ಎಲ್ಲರಿಗೂ ಒಂದು ಒಳ್ಳೇದಾಗ್ಲಿ ಅಂತ ಮನ್ಸೊಂದು ಆಶೀರ್ವಾದ ಮಾಡಿ.
ಹಾಗೆ ಇವತ್ತು ಶಿವರ ಹುಟ್ಟುಹಬ್ಬ, ಇವರಿಗೂ ಇಡೀ ಫ್ರೆಂಡ್ಸಿಗೂ ಅವ್ರ ಫ್ಯಾಮಿಲಿಗೂ ಎಲ್ಲರಿಗೂ ಒಂದು ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿ.
Okay, ನಾವು ದುಡ್ಡೆಲ್ಲ ವೇಸ್ಟ್ ಮಾಡ್ಬಾರ್ದು. ನಿಮ್ಮಂಥವ್ರೆಲ್ಲ ಚೆನ್ನಾಗಿದ್ರೆ ನಮಗೊಂದು ಖುಷಿ. ವಯಸ್ಸಾದ ಜೀವಗಳು ನೀವು ಚೆನ್ನಾಗಿರ್ಬೇಕು, ನಮ್ಮ ಆಸೆ.
ಅದೇ ನಮ್ಗೆ ಆಶೀರ್ವಾದ.
ಈಗ ಅದೇ ನಮ್ಮ ಆಶೀರ್ವಾದ.
Thank you.
ಕುಡ್ದು ದುಡ್ಡು ಎಲ್ಲ ಬಾರಲ್ಲಿ ಅದರಲ್ಲಿ ಇದೆಲ್ಲ ವೇಸ್ಟ್ ಮಾಡ್ಬಾರ್ದು. ನಿಮ್ಮಂಥವ್ರನ್ನೆಲ್ಲ ನೋಡಿದ್ರೆ ನಮಗೊಂದು ಒಂದೇನೋ ಒಂದು ಪುಣ್ಯ, ಒಳ್ಳೇದಾಗುತ್ತೆ. ನಾವಿರೋ ಗಂಟೆ ನಿಮ್ಮನ್ನ ನೋಡ್ಕೊಂತೀವಿ. ನಿಮ್ ಕೈಲಿ ಏನ್ ಶಕ್ತಿ ಇರ್ತದೋ ಭಗವಂತ ಕೊಡ್ತಾನೆ ನಿಮ್ಗೆಲ್ಲ.
ನೀವೇ ನಮ್ಮ ಮಕ್ಕಳು.
ಆಯ್ತು.
Thank you, thank you, thank you. ಮತ್ತೊಮ್ಮೆ Dboss ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು, ಒಳ್ಳೇದಾಗ್ಲಿ. ಶಿವ ಅವರೇ, ನಿಮಗೂ ಹುಟ್ಟುಹಬ್ಬದ ಶುಭಾಶಯಗಳು, ಒಳ್ಳೇದಾಗ್ಲಿ. Thank you. ಕೂಗ್ರಪ್ಪ, ಲಾಸ್ಟ್ ಟೈಮ್, ಲಾಸ್ಟ್ ಸರಿ. ಹಾ.
ಡಿ ಬಾಸ್ಗೆ, ಡಿ ಬಾಸ್ಗೆ.
ನಮ್ಮ ಬಾಸ್ ಯಾರು?
ಯಾರು? Challenging star. ನಮ್ಗೆಲ್ಲ ದೇವರು. ಡಿ ಬಾಸ್ಗೆ, ಡಿ ಬಾಸ್ಗೆ, ಡಿ ಬಾಸ್ಗೆ.
Thank you, thank you, thank you.
T Dasarahalli ಸಂಘಕ್ಕೆ, ಅಧ್ಯಕ್ಷ ಶಿವಣ್ಣಂಗೆ.
ಸ್ನೇಹಿತರೆ, ದಯವಿಟ್ಟು ಪ್ರತಿಯೊಬ್ಬರು ಶೇರ್ ಮಾಡಿ. ಮತ್ತೊಮ್ಮೆ ಯಾರ್ಯಾರು Dboss ಅವರಿಗೆ ಹುಟ್ಟುಹಬ್ಬದ ಶುಭಾಶಯನ ವಿಶ್ ಮಾಡ್ತಾ ಇದ್ರೆ, ಹಾಗೆ ನಮ್ಮ ಒಂದು ಅಲ್ಲಿ ನಿಮ್ಮ ಮೆಸೇಜಲ್ಲಿ ಹಾಕ್ಬಿಡಿ ಹುಟ್ಟುಹಬ್ಬ ಶುಭಾಶಯಗಳು ಅಂತ. ಎಲ್ಲರಿಗೂ ನಿಮ್ಮ ಆಶೀರ್ವಾದ ಅವ್ರಿಗೆ ಬೇಕು. Thank you so much. ಇಂತಿನ ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ. ಧನ್ಯವಾದ.